ಈಗಲೇ ಪ್ರೀತಮ್ಮನ ಫೋನ್ ಮಾಡಿ ಮನೆ ಕರಿತೀನಿ, ಏನಾದ್ರೂ ಬಾಯ್ ಬಿಡ್ತಾನ ಅಂತ ನೋಡ್ಬೇಕು. ಹಲೋ ಪ್ರೀತಮ್ ಅವರಾ?
ಹೌದು ಮೇಡಮ್.
ಏನಿಲ್ಲ, ನೀವು ಫ್ರೀ ಇದ್ರೆ ಒಂಚೂರು ಮನೆ ಹತ್ರ ಬರ್ತೀರಾ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ದೆ.
ಅರೇ ಮೇಡಮ್ ಜಿ, ನೀವು ಕರೆಯೋದು ಹೆಚ್ಚ, ನಾನು ಬರೋದು ಹೆಚ್ಚ. ನೀವು ಯಾವಾಗ ಫೋನ್ ಮಾಡ್ತೀರೋ ಅಂತ ಕಾಯ್ತಾ ಇದ್ದೆ. 10 ನಿಮಿಷದಲ್ಲಿ ನಿಮ್ಮ ಮನೆಗೆ ಬರ್ತೀನಿ ಮೇಡಮ್.
ಸರಿ ಬನ್ನಿ. ನೀನ್ ಬರ್ತೀಯಾ ಅಂತ ನನಗೆ ಗುರ್ತು, ನಿನ್ನ ಹ್ಯಾಗ್ ಬಾಯ್ ಬಿಡಿಸ್ಬೇಕು ಅಂತ ಕೂಡ ಚೆನ್ನಾಗಿ ಗುರ್ತಿದೆ. ನಿನ್ನಿಂದ ಏನಾದ್ರೂ ನನ್ನ ಶಂಕರ್ಗೆ ಏನಾದ್ರೂ ತೊಂದರೆ ಆಗಿತ್ತೋ ನಿನಗಿದೆ ಮಗನೇ.
Hello madam.
ಓ ಪ್ರೀತಮ್ ಅವರೇ, ಬನ್ನಿ ಒಳಗಡೆ.
ಮೇಡಮ್, ಈ ಪ್ರೀತಮನ ನೆನಪು ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ತುಂಬಾ thanks.
Actually Preetham, ನಾನು ನಿಮ್ಗೇನೆ thanks ಹೇಳ್ಬೇಕು.
ಯಾಕೆ?
ಯಾಕೆ ಅಂದ್ರೆ ಇಷ್ಟು ಚೆನ್ನಾಗಿರೋ ಮನೆ ಕಟ್ಸಿದಿರಲ್ವಾ, ಅದಕ್ಕೆ.
ಹಾಗಾದ್ರೆ ನಮ್ಮನೆ ನಿಮ್ಗೆ ತುಂಬಾನೇ ಇಷ್ಟ ಆಗಿರ್ಬೇಕಲ್ವಾ?
ಹೌದು ಪ್ರೀತಮ್, ನಿಮ್ಮ ಮನೆ ನನಗೆ ತುಂಬಾನೇ ಇಷ್ಟ ಆಯ್ತು. ಮುಂದೆ ಫ್ಯೂಚರ್ನಲ್ಲಿ ಇದೇ ತರ ಮನೆನ ಕೊಂಡ್ಕೋಬೇಕು ಅಂತ ಇದ್ದೀನಿ.
ಅರೇ ಮೇಡಮ್, ನನಗೆ ಬೇಜಾನ್ ಆಸ್ತಿ ಇದೆ. ಅದು ಅಲ್ಲದೆ ನನಗೆ ಈ ಮನೆ ಮೇಲೆ ಅಷ್ಟೊಂದು ಸೆಂಟಿಮೆಂಟು ಏನೂ ಇಲ್ಲ. ಬೇಕಿದ್ರೆ ಈ ಮನೆ ನಾನು ನಿಮಗೆ ಕೊಟ್ಬಿಡ್ತೀನಿ.
ಅಯ್ಯೋ ಬೇಡ, ಅಂದ್ರೆ ಈ ಮನೆ ತುಂಬಾ ಇಷ್ಟ ಆತಲ್ವಾ, ಈ ತರನೇ ಎಲ್ಲಾದ್ರೂ ಒಂದ್ ಮನೆ ನೋಡೋಣ ಅಂತ.
ಮೇಡಮ್, ನೀವು ಕೂಡ ನನ್ನ ಮನಸ್ಸಿಗೆ ತುಂಬಾನೇ ಇಷ್ಟ ಆಗಿದ್ದೀರಾ. ನಿಮಗೆ ಈ ಮನೆ ಇಷ್ಟ, ನನಗೆ ನೀವಂದ್ರೆ ತುಂಬಾನೇ ಇಷ್ಟ. ನೀವು ನನ್ನ ಇಷ್ಟಪಟ್ಟು ಬಿಟ್ರೆ ಈ ಮನೆನ ನಿಮ್ಮ ಹೆಸರಿಗೆ ಬರ್ದು ಕೊಡ್ತೀನಿ.
ವಾಟ್ ಪ್ರೀತಮ್, ಏನಾದ್ರೂ ಹೇಳಿದ್ರಾ?
ಇಲ್ಲ ಮೇಡಮ್. ಅಂದಹಾಗೆ ಮೇಡಮ್, ನಿಮ್ಗೊಂದು ಮಾತು ಹೇಳ್ಬೇಕಾಗಿತ್ತು. ಅದನ್ನ ಹೇಳಲಾ ಬೇಡವಾ ಅಂತ ವಿಚಾರ ಮಾಡ್ತಾ ಇದ್ದೆ.
ಪರವಾಗಿಲ್ಲ ಹೇಳಿ ಪ್ರೀತಮ್.
ಏನಿಲ್ಲ ಮೇಡಮ್, ನೀವು ಸೀರೆ ಉಟ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಈ ಡ್ರೆಸ್ಸು ನಿಮ್ಗೆ ಅಷ್ಟೊಂದು ಸೂಟ್ ಆಗಿಲ್ಲ ಅಂತ ಅಷ್ಟೇ.
ನೀವು ಬಿಡಿ ಪ್ರೀತಮ್, ಯಾವಾಗ ನೋಡಿದ್ರು ಬರೀ ಜೋಕ್ ಮೇಲೆ ಜೋಕ್ ಮಾಡ್ತಾನೇ ಇರ್ತೀರಾ. ಅಂದಹಾಗೆ ಈ ಬಿಲ್ಡಿಂಗ್ ನಲ್ಲಿ ಎಷ್ಟು ಮನೆ ಇದೆ ಪ್ರೀತಮ್?
ಅಯ್ಯೋ ಮೇಡಮ್, ಎಷ್ಟೋ ಇದೆ ಬಿಡಿ, ಹೋಗ್ಲಿ.
ನೋಡಿ ನೋಡಿ ಪ್ರೀತಮ್, ಇದೇ ನನಗಾಗ್ ಬರಲ್ಲ. ಆವಾಗಲೇ ಹೇಳಿದ್ರಿ ಏನ್ ಇನ್ಫಾರ್ಮೇಶನ್ ಬೇಕು ಕೇಳಿ ಮೇಡಮ್ ಹೇಳ್ತೀನಿ ಅಂತ ಅಂದ್ರೆ, ಇವಾಗ ನೋಡಿದ್ರೆ ಹೇಳೋದಕ್ಕೆ ತಯಾರಿಲ್ಲ.
ಹೌದು, ನಿಮ್ಗ್ಯಾಕೆ ಈ ಮನೆ, ಈ ಫ್ಲಾಟು, ಈ ಬಿಲ್ಡಿಂಗ್ ಬಗ್ಗೆ ಇಷ್ಟೊಂದು ಕ್ಯೂರಿಯಾಸಿಟಿ?
ಇವ ಅಷ್ಟು ಸರಳ ಆಸಾಮಿ ಅಲ್ಲ ಕತ್ತೆ ಬಡವ, ನಿನಗೇನ್ ಗುರ್ತು ಈ ಮನೆ ಬಗ್ಗೆನೆ ಎಲ್ಲ ಇನ್ಫಾರ್ಮೇಶನ್ ತಗೊಳಕ್ಕೆ ನಿನ್ನ ಕರ್ಸಿರೋದು ಅಂತ. ಪ್ರೀತಮ್, ಏನ್ ಗೊತ್ತಾ, ಈ ಊರಲ್ಲಿ ನನಗೆ ಪರಿಚಯ ಅಂತ ಇರೋರು ಯಾರು ಇಲ್ಲ ಅಂತೀನಿ.
ಹೌದಾ ಮೇಡಮ್?
ಹೌದು ಪ್ರೀತಮ್, ಅದಕ್ಕೆ ಅದ್ರಲ್ಲೂ ನೀವು ಹೈ ಲೆವೆಲ್ ಜನ ಅಂತ ಅರ್ಥ ಆಯ್ತು. ಕತ್ತೆ ಬಡವ, ಇಂಥ ಶೋಕಿ ಏನು ಕಡಿಮೆ ಇಲ್ಲ.
Preetham.
ಹೇಳಿ ಮೇಡಮ್.
ಪ್ರೀತಮ್, ನಮ್ಮ ತಂದೆದು ದೊಡ್ಡ ಬಿಸ್ನೆಸ್ ಇದೆ, ನನ್ನ ಹತ್ರನೂ ಅಲ್ಪ ಸ್ವಲ್ಪ ದುಡ್ಡಿದೆ. ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಕುಳಿತಾಗ ನಿಮ್ಮ ಹೆಸರು ನೆನಪಿಗೆ ಬಂತು.
ಮೇಡಮ್, ನಾನಂತೂ ತುಂಬಾನೇ ಲಕ್ಕಿ.
ಅದಕ್ಕೆ ಈ ಥರ ಮನೆನ ಕೊಂಡ್ಕೊಳ್ಳೋದು ಹೇಗೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ನಿಮ್ಮನ್ನ ಕೇಳೋದಕ್ಕೆ ಅಂತ ಫೋನ್ ಮಾಡಿ ಕರೆದಿದ್ದು.
ಅರೇ ಮೇಡಮ್, ಇಷ್ಟೇನಾ? ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದೀರಾ? ನಾನಿಲ್ವಾ, ಎಲ್ಲ ಸರಿಯಾಗಿ ನಿಮಗೆ ಐಡಿಯಾ ಕೊಡ್ತೀನಿ.
Thank you so much Preetham. ಅಂದಾಗೆ ಪ್ರೀತಮ್, ಈ ಮನೆನ ನಿಮ್ ಟೇಸ್ಟ್ ಪ್ರಕಾರನೇ ಕಟ್ಸಿದಾರಲ್ವಾ? ಈ ಮನೆನ ನಿಮ್ ತಂದೆಯವರು ನಿಮ್ಗೆ ಗಿಫ್ಟ್ ಕೊಟ್ರಾ? ಈ ಮನೆ ಬಗ್ಗೆ ನಿಮ್ಮ ಐಡಿಯಾ ಹೇಗಿತ್ತು ಅಂತ?
ಅರೇ ಮೇಡಮ್, ಈ ಮನೆ ಬಗ್ಗೆ ಇರೋ ರಹಸ್ಯ ನಿಮಗೇನಾದ್ರೂ ತಿಳಿದ್ರೆ ಆಮೇಲೆ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ನನಗೆ ತೊಂದರೆ ಅಲ್ವಾ? ಏನೋ ಒಂದು ಕತೆ ಕಟ್ಟಿ ಹೇಳ್ಬಿಡ್ತೀನಿ. ಅಷ್ಟಕ್ಕೂ ಹಳೆ ಸ್ಟೋರಿ ಇವ್ರಿಗೆ ಯಾಕೆ ಗೊತ್ತಾಗುತ್ತೆ? ಮೇಡಮ್ ಕುತ್ಕೊಳ್ಳಿ, ಈ ಮನೆ ಬಗ್ಗೆ ನಿಮ್ಗೆಲ್ಲ ಡೀಟೇಲ್ಸ್ ಹೇಳ್ಬಿಡ್ತೀನಿ.
Thank you so much Preetham.
It's okay madam.
ಸರಿ ಕೂತ್ಕೊಳ್ಳಿ. ಶರ್ಮಿಳಾ, 2 ಕಪ್ ಕಾಫಿ ಮಾಡ್ಕೊಂಡು ಬನ್ನಿ. ಹಾ ಮೇಡಮ್. ಇವಾಗ ಹೇಳಿ ಪ್ರೀತಮ್, ಫಸ್ಟ್ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಯಾವ ರೀತಿ ನೀವು ಫ್ಲಾಟ್ ಅನ್ನ ಖರೀದಿ ಮಾಡಿದ್ರಿ ಅಂತ?
ಮೇಡಮ್, ನಿಜವಾಗಿ ಹೇಳಬೇಕು ಅಂದ್ರೆ ಈ ಮನೆ ನನಗೆ ಸಿಗುತ್ತೆ ಅಂತ ನನ್ನ ಕನ್ಸಲ್ಲೂ ಕೂಡ ಅನ್ಕೊಂಡೇ ಇರಲಿಲ್ಲ. ಇಲ್ಲೇ ಒಂದು 5 ಕಿಲೋಮೀಟರ್ ಹೋದ್ರೆ ನಮ್ದೊಂದು ಸ್ವಂತ ರೆಸಾರ್ಟ್ ಇದೆ ಮೇಡಮ್. ಆ ರೆಸಾರ್ಟ್ ಅಲ್ಲಿ ಕರ್ನಾಟಕದಿಂದ ಬಂದಿರುವಂತ 2 ಮಂದಿ ಲವರ್ಸ್ ಬಂದು ಒಂದಿನ ಇದ್ರು. ದಿನಾ ನೈಟು ಇಡೀ ರೆಸಾರ್ಟ್ ಅನ್ನ ಒಂದ್ ರೌಂಡ್ ಹಾಕೋ ನನಗೆ ಒಂದು ರೂಢಿ ಇದೆ. ಹಾಗೆ ರೆಸಾರ್ಟ್ ಅಲ್ಲಿ ಒಂದ್ ರೌಂಡ್ ಹೋದಾಗ ಒಂದು ಹುಡುಗಿ ನೋಡಿದೆ. ಅವರು ಕರ್ನಾಟಕದವರು ಅಂತ ಗೊತ್ತಾಯ್ತು. ಇರ್ಲಿ ಅಂತ ಹಾಯ್ ಹಲೋ ಅಂದೆ ಅಷ್ಟೇ ಮೇಡಮ್. ಅಷ್ಟಕ್ಕೆ ಆ ಹುಡುಗಿ ನನ್ನನ್ನ ಪ್ರಪೋಸ್ ಮಾಡ್ಬಿಟ್ಲು. ಇಲ್ಲ ಇಲ್ಲ, ಇದು ಸರಿಯಲ್ಲ, ನಿಮ್ ಬಾಯ್ ಫ್ರೆಂಡ್ ಜೊತೆಗೆ ರೆಸಾರ್ಟಿಗೆ ಬಂದಿದ್ದೀರಾ, ಇದೇನ್ರಿ ನಿಮ್ದು ಅಂದೆ ಮೇಡಮ್. ಆಗ ಅವಳಂತಾಳೆ, ನಿಮ್ ಬಾಡಿ, ನಿಮ್ ವೇಟು, ನಿಮ್ ಲುಕ್ಕು, ನಿಮ್ ಹೇರ್ ಸ್ಟೈಲು ನನಗಂತೂ ತುಂಬಾ ಇಷ್ಟ ಆಗಿದೆ, ಪ್ಲೀಸ್ ನನ್ನ ಮದುವೆ ಮಾಡ್ಕೋತೀರಾ ಅಂತ ನಾನು ಹಿಂದೆನೆ ಬಿದ್ಬಿಟ್ಲು.
ಹೌದೇನ್ರಿ ಪ್ರೀತಮ್? ಅಂದಾಗೆ ಆ ಹುಡುಗಿ ಹೆಸರು ಕೇಳಿದ್ರಾ ಏನಿಲ್ವಾ?
ನಾನೇನು ಕೇಳೋದಕ್ಕೆ ಹೋಗ್ಲಿಲ್ಲ. ಅವಳೇ ತನ್ನ ಹೆಸರು ಸೋನಲ್ ಅಂತ ಹೇಳಿ ನನಗೆ ನಂಬರ್ ಕೊಟ್ಲು.
ಏನಂದ್ರಿ, ಸೋನಲ್ಲ?
ಹಾ ಮೇಡಮ್, ನೋಡೋದಕ್ಕೂ ಸುಮಾರಾಗೆ ಇದ್ಲು, ಆದ್ರೆ ನಿಮ್ಮಷ್ಟೇನ್ ಚೆನ್ನಾಗಿರ್ಲಿಲ್ಲ. ಪಾಪ, ಕರ್ನಾಟಕದಿಂದ ನಿನ್ ಹಿಂದೆನೇ ಬಂದಿದ್ದಾನೆ ನಿನ್ ಲವ್ವರು, ಅವನನ್ನ ನೀನು ನಡುನೀರಲ್ಲಿ ಕೈ ಬಿಟ್ರೆ ಚೆನ್ನಾಗಿರಲ್ಲ ಅಂತ ಎಷ್ಟೊಂದು ಬುದ್ಧಿ ಮಾತು ಹೇಳಿದ್ರೆ ಕೇಳಲಿಲ್ಲ ಮೇಡಮ್ ಅವಳು.
ಹೇಳಿದ್ರೆ
ಅವ್ರಿಬ್ಬರ ನಡುವೆ ನನ್ಗೇನ್ ಕೆಲಸ ಅಂತ ನಾನಂತೂ ಅವಳ ನಂಬರ್ನ ಬ್ಲಾಕ್ ಲಿಸ್ಟಿಗೆ ಹಾಕಿ ಸುಮ್ಮನೆ ನನ್ನ ಕೆಲಸದಲ್ಲಿ ನಾನಿದ್ದೆ. ಆಮೇಲೆ ಇಬ್ರು ನಡುವೆ ಏನಾಯ್ತೋ ಗೊತ್ತಿಲ್ಲ, ಅವನಿಗೂ ಇವನಿಗೂ ದೊಡ್ಡ ಜಗಳ ಆಗಿ.
ಯಾವ ಕಾರಣಕ್ಕೆ?
ಏನೋ ಮೇಡಮ್, ಅವ್ರ ಪರ್ಸನಲ್ ವಿಷಯ ನನಗೆ ಯಾಕೆ ಬೇಕು ಅಂತ ನಾನು ಏನು ಕೇಳಕ್ ಹೋಗ್ಲಿಲ್ಲ.
ನಿಮ್ ಪ್ರಕಾರ ಅವರಿಬ್ರು ಮದ್ವೆ ಆಗಿರ್ಲಿಲ್ವಾ?
ಅವಳು ಮದುವೆ ಆಗಿದ್ರೆ ನಾನು ಯಾಕೆ ಅವ್ರ ಜೊತೆಯಲ್ಲಿ ಇಷ್ಟೊಂದು ಸ್ನೇಹ ಬೆಳೆಸ್ತಿದ್ದೆ?
ಸ್ನೇಹನ ಯಾರ ಜೊತೆ?
ಸ್ನೇಹ ಅಲ್ಲ ಮೇಡಮ್, ನನಗೆ ಮೊದ್ಲಿಂದನೂ ಕರ್ನಾಟಕದವ್ರನ್ನ ಕಂಡ್ರೆ ತುಂಬಾನೇ ಹೆಮ್ಮೆ. ಕರ್ನಾಟಕದ ಹುಡುಗಿನೇ ಮದ್ವೆ ಮಾಡ್ಕೋಬೇಕು ಅಂತ ಇವತ್ತಿಗೂ ಮದ್ವೆನೇ ಮಾಡ್ಕೊಂಡಿಲ್ಲ ಮೇಡಮ್ ನಾನು. ಮತ್ತೆ ಪದೇ ಪದೇ ಫೋನ್ ಮಾಡಿದ್ಲು, ಫೋನಿಗೆ ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ ಮೆಸೇಜ್ ಬೇರೆ ಮಾಡಿದ್ಲು. ಅದಕ್ಕೆ ಇರ್ಲಿ ಬಿಡು ಪಾಪ ಒಂದು ಹೆಣ್ಮಗಳಲ್ವಾ ಅಂತ ಹೆಲ್ಪ್ ಮಾಡೋದಕ್ಕೆ ಈ ಮನೆಗೆ ಬಂದೆ.
ಅಂದ್ರೆ ಅವರಿಬ್ರು ಈ ಮನೆಯಲ್ಲೇ ಇದ್ರಾ?
ನಾನ್ ಬಂದಾಗ ಶಂಕರ್ ಅವ್ರು ಇರ್ಲಿಲ್ಲ, ಬರೀ ಸೋನಲ್ ಅವರಷ್ಟೇ ಇದ್ರು. ಇಲ್ಲಿ ಬಂದ ಮೇಲೇನೆ ಸೋನಲ್ ಹೇಳಿರೋದು, ಶಂಕರ್ ನನ್ನ ಜೊತೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ರು ಅಂತ.
ಅಯ್ಯೋ ಪಾಪ, ಎಲ್ಲಿಗೆ ಹೋದ್ರಂತೆ?
ಎಲ್ಲಿಗೆ ಹೋದ್ರು ಏನೋ ಏನು ಗೊತ್ತಿಲ್ಲ.
ಮತ್ತೇನ್ ಮಾಡಿದ್ರಿ?
ಸಹಾಯ ಮಾಡೋಕ್ ಬಂದು ತುಂಬಾನೇ ತೊಂದರೆ ಪಟ್ಟಿದ್ದೀನಿ ಮೇಡಮ್.
ತೊಂದ್ರೆನಾ? ಏನು?
ಆ ಎಮ್ಮಂದು ಒಂದೇ ಹಠ, ನನ್ನ ಮದ್ವೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ನಾನು ಹೇಳ್ಬಿಟ್ಟೆ, ಕರ್ನಾಟಕದ ಹುಡುಗಿನೇ ಮದ್ವೆ ಮಾಡ್ಕೋಬೇಕು ಅಂತ. ಇಷ್ಟು ದಿನದಿಂದ ನಾನು ಮದ್ವೆನೇ ಮಾಡ್ಕೊಂಡಿಲ್ಲ. ನಾನು ಒಂದೇ ಮಾತು ಹೇಳಿದೆ ಮೇಡಮ್, ನಿಮ್ ಕೈ ಮುಗಿತೀನಿ ಸೋನಲ್ ಅವರೇ, ಮದ್ವೆ ವಿಚಾರ ಎತ್ತಬೇಡಿ ಅಂದೆ.
ಅಲ್ಲ ಪ್ರೀತಮ್, ಶಂಕರ್ ಹಾಗೂ ಸೋನಲ್ ಅವ್ರದ್ದು ಮದ್ವೆ ಆಗಿಲ್ಲ ಅಂತ ಹೇಳಿದ್ರೆ ಈ ಮನೆನ ಬಿಟ್ಟು ಶಂಕರ್ ಯಾಕೆ ಹೊರಗಡೆ ಹೋದ್ರು?
ಏನೋ ಮೇಡಮ್, ಏನಾಗಿತ್ತೋ ಏನೋ ನನಗೊಂದು ಗೊತ್ತಿಲ್ಲ.
ಪಾಪ ಆ ಸೋನಲ್ ಅವ್ರಿಗೆ ಯಾವ ತರ ಹೆಲ್ಪ್ ಮಾಡಿದ್ರಿ?
ಸೋನಲ್ಗೆ ಬೈದು ಬುದ್ಧಿ ಹೇಳಿದೆ, ನೋಡು ಮದ್ವೆ ಇಲ್ಲದೆ ಯಾರ್ದೋ ಹಿಂದೆ ಹೀಗೆ ಬಂದು ಜೀವನ ಹಾಳು ಮಾಡ್ಕೊಂಡಿ ಅಂತ ಹೇಳಿ ಅವಳನ್ನ ಇವಾಗ ವಿದೇಶದಲ್ಲಿ ಓದಿಸ್ತಾ ಇದ್ದೀನಿ ಮೇಡಮ್, ಅದು ನನ್ನ ಸ್ವಂತ ದುಡ್ಡಲ್ಲಿ.
ಏನು, ನಿಮ್ ಸ್ವಂತ ದುಡ್ಡಿಂದ ಸೋನಲ್ಗೆ ಎಜುಕೇಶನ್ ಕೊಡಿಸ್ತಾ ಇದ್ದೀರಾ?
ಏನ್ ಮಾಡೋದು ಮೇಡಮ್, ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಿಗೆ ಕೈಲಾದಷ್ಟು ಸಹಾಯ ಮಾಡ್ಬೇಕಲ್ವಾ?
ಹೌದು ಬಿಡಿ ಪ್ರೀತಮ್, ನೀವ್ ಹೇಳ್ತಾ ಇರೋದು ಸತ್ಯವಾದ ಮಾತು. ಪ್ರೀತಮ್, ಸೋನಲ್ ಎಲ್ಲಿದ್ದಾಳೆ ಇವಾಗ?
ಮೇಡಮ್, ಸೋನಲ್ ಇವಾಗ ಅಮೆರಿಕಾದಲ್ಲಿ ಇದ್ದಾಳೆ.
ಓ ಹೌದಾ? ಮತ್ತೆ ಈ ಮನೆ ಬಗ್ಗೆ ಏನು ಹೇಳೇ ಇಲ್ಲ?
ಏನಿಲ್ಲ ಮೇಡಮ್, ಶಂಕರ್ ಅವರು ಕೊಂಡ್ಕೊಂಡಿದ್ದಾರೆ ಮನೇನ. ಪಾಪ ಸೋನಲ್ ದುಡ್ಡು ಹೆಸರು ಶಂಕರ್ ಅವ್ರದಂತೆ. ಅದಕ್ಕೆ ಶಂಕರ್ ಅವರು ನಿನ್ ಮನೇನ ನೀನೇ ಇಟ್ಕೋ ಅಂತ ಅವ್ರನ್ನೇ ಬಿಟ್ಟು ಹೊರಟೋದ್ರು. ಇನ್ನೇನು, ಕೊನೆಗೆ ಸೋನಲ್ ಈ ಮನೇನ ನನಗೆ ಮಾರಿದ್ಲು.
ಅಂದ್ರೆ ಸೋನಲ್ ಅವರು ಈ ಮನೆನ ನಿಮ್ಗೆ ಸೇಲ್ ಮಾಡಿದ್ದಾರೆ.
ಹೌದು ಮೇಡಮ್.
ಪ್ರೀತಮ್ ಅವರೇ, ತಪ್ಪು ತಿಳ್ಕೋಬೇಡಿ, ನೀವು ನಮ್ಮವರು ಅಂತಾನೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅರೇ ಅದಕ್ಕೇನಿದೆ ಮೇಡಮ್, ನೀವು ಕೇಳಿ.
ಏನಿಲ್ಲ, ಈ ಮನೆನ ನಿಮ್ಗೆ ಎಷ್ಟು ದುಡ್ಡಿಗೆ ಮಾರಿದ್ರು ಅಂತ.
2 ಕೋಟಿ ರೂಪಾಯಿಗೆ ಈ ಮನೇನ ನನಗೆ ಮಾರಿದ್ದಾರೆ ಮೇಡಮ್.
ಪ್ರೀತಮ್, 2 ಕೋಟಿಗೆ ಈ ಮನೆ ಕೊಂಡ್ಕೊಂಡ್ರ?
ಹೌದು ಮೇಡಮ್.
Madam coffee. ಹಾ ಸರಿ, ಕಾಫಿ ಕುಡೀರಿ ಪ್ರೀತಮ್.
ಓಕೆ.
ಈ ಮನೆಯಾಗಿದ್ಲಲ್ಲ ಸೋನಲ್ ಅನ್ನಕಿ, ಅಕ್ಕಿ ಕೂಟ ಇವಂದು ದೊಡ್ಡ ಗದ್ಲನ ಇತ್ತ. ಇವ ಯಾಕೆ ಬಂದಾನ ಅದ ಅರ್ಥ ಆಗ್ವಲ್ದು. ಇವನ್ ಬಗ್ಗೆ ಎಲ್ಲ ಮೇಡಮ್ ಹೇಳ್ಬೇಕ, ಈ ಮನುಷ್ಯ ಸರಿ ಇಲ್ಲ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದೆ ಬಹಳ ಇಂಟ್ರೆಸ್ಟ್ ಐತಿ. ಸ್ನೇಹಿತರ, ವಿಡಿಯೋಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಾತೀರಿ, ತುಂಬಾ ಚೆನ್ನಾಗಿ ಬೆಂಬಲವನ್ನ ಕೊಟ್ಟಿರಿ, ಬಹಳ ಖುಷಿ ಆಕೈತಿ. ಆದ್ರೆ ನಮ್ಮ Halli Kiddi channel ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇನ್ನೊಂದು ಮುಖ್ಯವಾಗಿದ್ದು ಸ್ನೇಹಿತರೆ, ಈ ಕತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡ ಇವತ್ತ ಈ ಕತಿ ಇಷ್ಟು ಚಂದ ಹೊಂಟೈತೆ ಅನ್ನಕ ನೀವ ಕಾರಣ. ಈ ಹಿಂದೆ ಹೆಂಗ್ ಬೆಂಬಲ ಕೊಟ್ಟಿರಿ ಸ್ನೇಹಿತರೆ, ಮುಂದೆ ಕೂಡ ಹಾಗೆ ಬೆಂಬಲ ಕೊಡ್ರಿ. ದಯಮಾಡಿ ಒಂದು ಕಮೆಂಟ್ ಮಾಡ್ರಿ. ಪ್ರಿಯಾಂಕಾ ಓಲೇಕಾರ್ ಹಾಯ್. ಹಂಗ ಪ್ರಿಯಾಂಕಾ ವಾಲೇಕಾರ್ ಅವ್ರು ಕಮೆಂಟ್ ಮಾಡಿದ್ರೆ, ರತ್ನ ಹಾಗೂ ಮಂಜುನಾಥ್ ಇವರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಯಾರಿಗಾದ್ರೂ ಹಾಯ್ ಹೇಳೋದಿದ್ರೆ ಹಾಗೂ ಯಾರಿಗಾದ್ರೂ ವಿಶ್ ಮಾಡೋದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಬರೋ ವಿಡಿಯೋದಾಗ ನಾನು ಅವರಿಗೆ ವಿಶ್ ಮಾಡ್ತೇನೆ.